ಅತ್ಯಂತ ಬುದ್ಧಿವಂತರು ಇರುವಂತಹ ಜಿಲ್ಲೆ ಎನ್ನುವ ಖ್ಯಾತಿಯನ್ನು ದಕ್ಷಿಣ ಕನ್ನಡ ತನ್ನದಾಗಿಸಿಕೊಂಡಿದೆ. ಅಲ್ಲಿ ಸಾಕ್ಷರತೆಯ ಪ್ರಮಾಣ ಕೂಡ ಹೆಚ್ಚಿದೆ. ಹಾಗೆಯೇ ಅಲ್ಲಿನ ಜನ ವಿಶ್ವದ ಬೇರೆ ಬೇರೆ ದೇಶಗಳಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅಷ್ಟೊಂದು ಸುಶಿಕ್ಷಿತರಾಗಿರುವಂತಹ ಆ ಜಿಲ್ಲೆಯ ಜನರಲ್ಲಿ ದೇವರು ಮತ್ತು ಇತರೆ ಆರಾಧನೆಗಳ ಬಗ್ಗೆ ತನ್ನದೇ ಆದ ಅತಿಯಾದ ನಂಬಿಕೆಗಳು ಇದೆ. ಅದು ಒಮ್ಮೊಮ್ಮೆ ಮೂಢನಂಬಿಕೆಯ ಪ್ರಮಾಣವೂ ಹಾಗೆ ಪರಿವರ್ತನೆ ಆಗಿಬಿಡ್ತಾ ಇದೆ. ಇಲ್ಲಿ ಈ ವಿಚಾರವನ್ನು ನಾನು ಏಕೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದರೆ, ಹನ್ನೆರಡು ವರ್ಷಗಳ ಹಿಂದೆ ಪಾಂಗಳದ ಸೌಜನ್ಯ ಹತ್ಯೆ ಮತ್ತು ಅತ್ಯಾಚಾರದ ಪ್ರಕರಣಕ್ಕೆ ಇನ್ನೂ ತಾರ್ಕಿಕ ಅಂತ್ಯ ದೊರೆತೇ ಇಲ್ಲ. ಹೋರಾಟಗಾರರು ಹೋರಾಟವನ್ನು ಮಾಡ್ತಾನೇ ಇದ್ದಾರೆ. ಕಾನೂನು ಮುಖಾಂತರವೂ ಕೂಡ ಹೋರಾಟಗಳು ನಡೆದೇ ಇವೆ. ಹಾಗೆಯೇ ಜೋಡಿ ಹತ್ಯೆ ಅಂದರೆ ಮಾವುತ ಸೋದರ ಮತ್ತು ಸೋದರಿಯ ಜೋಡಿ ಹತ್ಯೆ ಪ್ರಕರಣ ಕೂಡ ಹೇಗೆ ಇನ್ನೂ ಅಂತ್ಯವನ್ನು ಕಂಡಿಲ್ಲವೋ, ಆ ಪ್ರದೇಶದಲ್ಲಿ ಆದಂತಹ ಅನೇಕ ಅನೇಕ ಅತ್ಯಾಚಾರ ಮತ್ತು ಹತ್ಯೆಯ ಪ್ರಕರಣಗಳಿಗೆ ಇನ್ನೂ ಯಾವುದೇ ಕೂಡ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಅದೆಲ್ಲದಕ್ಕೂ ಅಂತ್ಯವನ್ನು ಕಾಣಿಸಬೇಕು ಅನ್ನುವಂತಹ ಹೋರಾಟಗಳು ನಡೀತಾನೆ ಇವೆ. ಈ ನಡುವೆಯೇ ಸೌಜನ್ಯ ವಿಚಾರದಲ್ಲಿ ಯಾರು ವಿರುದ್ಧವಾಗಿ ಮಾತನಾಡ್ತಾರೋ ಅವರಿಗೆ ಸೌಜನ್ಯಳ ಶಾಪ ತಟ್ತಾ ಇದೆ. ಅದರ ಅದರ ಫಲವಾಗಿಯೇ ಆ ರೀತಿ ಮಾತನಾಡಿದವರು ಒಂದಲ್ಲ ಒಂದು ರೀತಿಯ ತೊಂದರೆಗೆ ಸಿಲುಕಿಕೊಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಪ್ರಕರಣಕ್ಕೂ ಸೌಜನ್ಯಳಿಗೂ ಲಿಂಕಿಸುವಂತಹ ವಾಡಿಕೆ ಆ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿಯೇ ಕಂಡುಬರ್ತಾ ಇದೆ. ಅದಕ್ಕೆ ಉದಾಹರಣೆಯನ್ನಾಗಿ ನೋಡುವುದಾದರೆ, ಸೌಜನ್ಯಳ ಶವ ಪರೀಕ್ಷೆಯನ್ನು ಮಾಡಿದಂತಹ ಡಾಕ್ಟರ್ ಆದಮ್ ಸಾವನ್ನು ಅಪ್ಪಿದ್ದು, ಸೌಜನ್ಯ ಪ್ರಕರಣದ ಬಗ್ಗೆ ವಿಶ್ಲೇಷಣೆಯನ್ನು ಕೊಂಡು ಮಾಡಿದಂತಹ ನಿವೃತ್ತ ಪೊಲೀಸ್ ಅಧಿಕಾರಿ ಜೆ ಬಿ ರಂಗಸ್ವಾಮಿ ಈಗ ತನ್ನದೇ ಆದ ಬೇರೊಂದು ಪ್ರಕರಣದಲ್ಲಿ ಸಿಲುಕಿ ಬಿದ್ದು ನ್ಯಾಯಾಲಯದ ಕಟಕಟೆಯನ್ನು ಏರುವಂತಾಗಿದೆ. ಈ ಎರಡು ಪ್ರಕರಣಗಳು ಕೂಡ ಸೌಜನ್ಯಗಳ ಶಾಪದಿಂದ ಆಗಿರುವಂಥದ್ದು ಅನ್ನುವಂತಹ ಮಾತುಗಳನ್ನು ಆ ಭಾಗದ ಜನ ಆಡ್ತಾನೇ ಇದ್ದಾರೆ. ಈಗ ಅದಕ್ಕೆ ಹೆಚ್ಚುವರಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರಕರಣವೂ ಕೂಡ ಲಿಂಕಿಸಲ್ಪಡ್ತಿದೆ. ಕಳೆದ ತಿಂಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ಬರು ಆ ಧರ್ಮಸ್ಥಳಕ್ಕೆ ಹೋಗಿದ್ದರು, ದೇವಾಲಯದಲ್ಲಿ ದರ್ಶನವನ್ನು ಪಡೆದರು. ಆನಂತರ ಹೆಗಡೆಯವರನ್ನು ಖಾಸಗಿಯಾಗಿ ಭೇಟಿಯನ್ನು ಕೂಡ ಆಗಿದ್ದರು. ಅವರು ದೇವಸ್ಥಾನಕ್ಕೆ ಹೋಗಿದ್ದರಲ್ಲಿ ತಪ್ಪೇನೂ ಇಲ್ಲ. ಆದರೆ ವೀರೇಂದ್ರ ಹೆಗಡೆಯವರನ್ನು ಅವರ ನಿವಾಸದಲ್ಲಿ ಭೇಟಿಯಾಗುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಮೇಲುಡುಪನ್ನು ಧರಿಸದೆ ಕೇವಲ ಸಾಲನ್ನು ಒದ್ದಿದ್ರು ಅನ್ನುವಂಥದ್ದು ದೊಡ್ಡ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಸೌಜನ್ಯ ಕುಟುಂಬದವರನ್ನು ಕೂಡ ಮಾತನಾಡಿಸಿ ನಾಲ್ಕು ಸಾಂತ್ವನದ ಮಾತನ್ನು ಹೇಳಿ ಬರುವುದಾಗಿತ್ತು. ಸೌಜನ್ಯ ಪರವಾಗಿ ಹೋರಾಟ ಮಾಡುತ್ತಿರುವವರನ್ನು ಕರೆಸಿ ಒಂದೆರಡು ಮಾತನ್ನು ಆಡಿ ಸರ್ಕಾರ ನ್ಯಾಯದ ಪರವಾಗಿ ಇರ್ತದೆ, ಸಂಬಂಧಿಸಿದ ತನಿಖೆಗಳನ್ನು ಕಾನೂನು ರೀತಿಯಲ್ಲೇ ನಡೆಸುತ್ತೆ ಅನ್ನುವಂತಹ ಒಂದೆರಡು ಮಾತನ್ನು ಆಡ್ಬೋದಾಗಿತ್ತು. ಆದರೆ ಸಿದ್ದರಾಮಯ್ಯ ಅವರು ಆ ರೀತಿ ಸೌಜನ್ಯಳ ಪರವಾಗಿ ಹೋರಾಟ ಮಾಡುತ್ತಿರುವವರನ್ನಾಗಲಿ ಸೌಜನ್ಯಳ ಮನೆಯವರನ್ನಾಗಲಿ ಭೇಟಿಯಾಗಿ ಬರಲೇ ಇಲ್ಲ. ಇದು ಅಲ್ಲಿನ ಹೋರಾಟಗಾರರಲ್ಲಿ ಆಕ್ರೋಶವನ್ನು ತರಿಸಿತ್ತು. ಇದಕ್ಕೆ ತಕ್ಕ ಶಾಸ್ತಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ದರು. ಅದೇನು ಕಾಕತಾಳೀಯವೋ ಏನೋ, ಅದಾದ ನಂತರದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಡಾದಲ್ಲಿ ತಮ್ಮ ಪತ್ನಿ ಬದಲಿ ನಿವೇಶನದ ಹೆಸರಿನಲ್ಲಿ ಪಡೆದುಕೊಂಡಿರುವಂತಹ ಸೈಟುಗಳ ವಿಚಾರದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಅದಕ್ಕೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಮಾಡಿರುವುದು ನಿಜವಾದರೂ ಕೂಡ ಹೀಗೆ ಈ ಭೂ ಹಗರಣದಲ್ಲಿ ಸಿಲುಕಿಕೊಂಡಿರುವುದು ಸೌಜನ್ಯಳ ಶಾಪದಿಂದಲೇ ಅನ್ನುವಂತಹ ಮಾತುಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ. ಆ ರೀತಿ ಸೌಜನ್ಯ ಶಾಪಕ್ಕೂ ಅಥವಾ ಸಿದ್ದರಾಮಯ್ಯ ಅವರು ಈಗ ಸಿಕ್ಕಿ ಬಿದ್ದಿರುವಂತಹ ಹಗರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲದೇ ಇದ್ದರೂ ಕೂಡ ಅಲ್ಲಿನ ಜನ ಇದು ಸೌಜನ್ಯಳ ಶಾಪದಿಂದಲೇ ಆಗಿರುವಂಥದ್ದು ಅನ್ನುವಂಥದ್ದನ್ನು ವಾದ ಮಾಡ್ತಾನೇ ಇದ್ದಾರೆ. ಈ ಹಿನ್ನೆಲೆಯಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಸಿಕ್ಕಿಬಿದ್ದಿರುವ, ಅಂದರೆ ಹಗರಣದಲ್ಲಿ ಹೆಸರು ಕೇಳಿ ಬಂದಿರುವ ಮುಡಾದಲ್ಲಿ ಏನೇನು ಅವ್ಯವಹಾರಗಳು ಆಗಿವೆ, ಹೇಗೆ ಕಾನೂನು ನಿಯಮಗಳ ಉಲ್ಲಂಘನೆಗಳು ಆಗಿವೆ ಅನ್ನುವುದನ್ನು ಸಾಮಾಜಿಕ ಹೋರಾಟಗಾರರಾದಂತಹ ಮತ್ತು ಆರ್ ಟಿ ಐ ಕಾರ್ಯಕರ್ತರಾದ ಸ್ನೇಹಮಯಿ ಕೃಷ್ಣ ಅವರು ಸಂಪೂರ್ಣ ದಾಖಲೆಗಳ ಸಮೇತ ಇಂದು ತಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಈ ದಾಖಲೆಗಳು ಅವರು ಅಧಿಕೃತವಾಗಿ ಪಡೆದುಕೊಂಡು ಅದಕ್ಕೆ ತಕ್ಕನಾದಂತಹ ಹೋರಾಟವನ್ನು ಕೂಡ ಮಾಡ್ತಾ ಇರುವಂಥವರು. ಈ ಹೋರಾಟ ಸಿದ್ದರಾಮಯ್ಯ ಅವರ ಪಾತ್ರ ಇದೆ ಅನ್ನುವಂತಹ ಈ ಹಗರಣವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡು ಬರ್ತಾ ಇವೆ. ಹೀಗಾಗಿಯೇ ಸೌಜನ್ಯ ಪ್ರಕರಣಕ್ಕೂ ಸಿದ್ದರಾಮಯ್ಯ ಅವರು ಸೌಜನ್ಯಳ ಮನೆಯವರನ್ನು ಅಥವಾ ಹೋರಾಟಗಾರರನ್ನು ಸೌಜನ್ಯಕ್ಕಾದರೂ ಭೇಟಿಯಾಗದೆ ಬಂದರು, ಅದರ ಶಾಪವೇ ಹೀಗೆ ಸಿದ್ದರಾಮಯ್ಯ ಅವರು ಈ ರೀತಿಯ ಹಗರಣದಲ್ಲಿ ಸಿಲುಕಿಕೊಂಡಿರುವಂಥದ್ದು ಅನ್ನುವ ಮಾತಿಗೂ ಯಾವುದೇ ಲಿಂಕ್ ಇಲ್ಲದೇ ಇದ್ದರೂ ಅಂತಹ ಮಾತುಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಆಡ್ತಾ ಇದ್ದಾರೆ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತಾ, ಈಗ ಸ್ನೇಹಮಯಿ ಕೃಷ್ಣ ಅವರು ಮುಡ ಹಗರಣದ ಹಿಂಚಿಂಚು ಮಾಹಿತಿಗಳನ್ನು ದಾಖಲೆಗಳ ಸಮೇತ ತಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಈ ದಾಖಲೆಗಳನ್ನು ಗಮನಿಸಿದ ನೀವುಗಳು ಇದಕ್ಕೂ ಸೌಜನ್ಯಳ ಶಾಪಕ್ಕೂ ಏನಾದ್ರು ಸಂಬಂಧ ಇದೆಯಾ ಅಂತ ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾದವರು ನೀವೇ ಆಗಿರ್ತೀರಿ ಅನ್ನುವ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ಈಗ ಸ್ನೇಹಮಯಿ ಕೃಷ್ಣ ಅವರ ಮಾತುಗಳನ್ನು ನೀವು ಆಲಿಸ್ಬೋದಾಗಿದೆ, ದಾಖಲೆಗಳನ್ನು ನೋಡ್ಬೋದಾಗಿದೆ. ಕೆಸರೆ ಜಮೀನಿಗೆ ಸಂಬಂಧಪಟ್ಟ ವಿವಾದ ಏನು?
ಸರ್, ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾಲ್ನೂರ ಅರವತ್ತ್ನಾಲ್ಕರಿಂದ ಮೂರು ಎಕರೆ ಹದಿನಾರು ಗುಂಟೆ ಮೂಲತಃ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಸರ್ಕಾರದಿಂದ ನಿಂಗ ಬಿನ್ ಜವರ, ಅಂದರೆ ಜವರನ ಮಗ ನಿಂಗ ಅನ್ನೋರಿಗೆ ಮಂಜೂರಾತಿಯಾಗಿರುತ್ತೆ. ಆ ಜಮೀನು ತದನಂತರದಲ್ಲಿ ನನಗೆ ಹತ್ರ ಇರೋ ದಾಖಲಾತಿ ಪ್ರಕಾರ ಮೈಲಾರಯ್ಯನವರಿಗೆ ವರ್ಗಾವಣೆ ಆಗಿರುತ್ತೆ. ಆ ನಂತರದಲ್ಲಿ ಜವರನ ಮಗ ದೇವರಾಜನವರಿಗೆ ವರ್ಗಾವಣೆ ಆಗಿದೆ ಅನ್ನೋದು ಕಂಡುಬರುತ್ತೆ. ಆ ದೇವರಾಜರವರು ಸಿದ್ದರಾಮಯ್ಯರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಮಾರಾಟ ಮಾಡಿದ್ದಾರೆ. ಅದಾದ ನಂತರ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮುಖಾಂತರ ಸಿದ್ದರಾಮಯ್ಯ ಹೆಂಡತಿ ಶ್ರೀಮತಿ ಪಾರ್ವತಿಯವರಿಗೆ ವರ್ಗಾವಣೆ ಮಾಡಿದ್ದಾರೆ ಅಂತೇಳಿ ಕಂಡು ಬರ್ತಾ ಇದೆ.
ಹ್ಞೂ ಇಲ್ಲಿ ಮೈಲಾರಯ್ಯ ಯಾರು, ಅವ್ರಿಗೂ ಈ ದೇವರಾಜಕ್ಕೂ ಏನು ಸಂಬಂಧ?
ಸರ್, ಇನ್ನೂ ಅದು ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಈಗಿರೋ ದಾಖಲಾತಿ ಪ್ರಕಾರ ಈ ಮೈಲಾರಯ್ಯ ಮತ್ತು ಅವರ ಅಣ್ಣ ಮಲ್ಲಯ್ಯ ಮತ್ತು ದೇವರಾಜನವರು ಜವರನ ಮೂರು ಜನ ಮಕ್ಕಳು ಅಂತೇಳಿ ಕಂಡು ಬರ್ತದೆ. ಆದರೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಜವರನವರಿಗೆ ಮೂರು ಜನ ಮಕ್ಕಳು, ಅದರಲ್ಲಿ ಮಲ್ಲಯ್ಯ, ಮೈಲಾರಯ್ಯ, ನಿಂಗಯ್ಯ ಅಂತ ಬರುತ್ತೆ. ಆ ನಿಂಗಯ್ಯನ ಮಗ ದೇವರಾಜು ಅಂತೇಳಿ ಕಂಡು ಬರ್ತದೆ. ಆದರೆ ಸ್ಪಷ್ಟ ದಾಖಲಾತಿ ನನಗೆ ಇನ್ನೂ ಸಿಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಕಂಡು ಬಂದಿಲ್ಲ.
ಈಗ ದೇವರಾಜ್ ಅವರಿಂದ ಮಲ್ಲಿಕಾರ್ಜುನ ಸ್ವಾಮಿ ಜಮೀನನ್ನು ಕೊಂಡ್ಕೊಳ್ತಾರೆ. ಅದಕ್ಕೆ ಮುಂಚೆ ಆ ಜಮೀನು ಯಾರ ಹೆಸರಿನಲ್ಲಿತ್ತು? ಮುಡಾಗೆ ಹೋಗಿತ್ತ, ಮುಡ ನಿವೇಶನಗಳನ್ನು ಮಾಡಿತ್ತ, ಅಥವಾ ಅನ್ಯಕ್ರಾಂತ ಮಾಡಿ ಅಂತ ನಿಂಗ ಅನ್ನೋರು ಅರ್ಜಿಯನ್ನು ಸಲ್ಲಿಸಿದ್ರ?
ಸರ್, ತೊಂಬತ್ತ ಎರಡು ಸಾಲಿನಲ್ಲಿ ಪ್ರಥಮ ಅಧಿಸೂಚನೆ ಹೊರಡ್ತಾರೆ. ಅದರ ಪ್ರ ಅದರ ನಂತರ ತೊಂಬತ್ತ ಆರು ಅಥವಾ ತೊಂಬತ್ತೇಳರಲ್ಲಿ ಅಂತಿಮ ಅಧಿಸೂಚನೆ ಆಗಿ ಆ ತೊಂಬತ್ತ ಏಳರಿಂದ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸ್ವಾಧೀನ ಆಗಿದೆ ಅಂತೇಳಿ ಆರ್ ಟಿ ಸಿಲಿ ಕಂಡು ಬರ್ತದೆ. ಎರಡು ಸಾವಿರದ ನಾಲ್ಕು ಐದರಲ್ಲಿ ಮಾತ್ರ ಎರಡು ಸಾವಿರದ ನಾಲ್ಕು ಐದರಲ್ಲಿ ಮಾತ್ರ ಜೆ ದೇವರಾಜರ ಹೆಸರಲ್ಲಿ ಆರ್ ಟಿ ಸಿ ಇರುತ್ತೆ. ಆ ಒಂದು ಆರ್ ಟಿ ಸಿ ಆಧಾರದ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿಯವರು ಮಾರಾಟ ಮಾಡಿರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಯವರು ಎರಡು ಸಾವಿರದ ಐದನೇ ಇಸ್ವಿಲಿ ಅದು ಅನ್ಯಕ್ರಾಂತ ಆದೇಶ ಪಡೆದ ಪಡಿತಾರೆ ಹೊರತು ಸೊ ಅದಕ್ಕಿಂತ ಮುಂಚೆ ಯಾವುದೇ ಅನ್ಯಕ್ರಾಂತ ಆದೇಶ ಆಗಿರಲ್ಲ. ನನಗೆ ಹತ್ರ ಇರೋ ದಾಖಲೆ ಪ್ರಕಾರ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ವಶಪಡಿಸ್ಕೊಂಡು ಅದನ್ನು ನಿವೇಶನ ರಚನೆ ಮಾಡಿರ್ತಾರೆ ಅನ್ನೋದು ಕಂಡು ಬರ್ತದೆ. ಅದಾದ ಮಧ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ ನಿಂಗ ಬಿರ ಬಿನ್ ಜವರನ ಹೆಸರಲ್ಲಿ ಭೂ ಸ್ವಾಧೀನದಿಂದ ಕೈ ಬಿಡಲಾಗಿದೆ ಅನ್ನೋದು ಒಂದು ರಾಜ್ಯಪತ್ರ ಇದೆ. ಸೊ ಅದ್ರ ಬಗ್ಗೆ ಅನುಮಾನ ಇದೆ. ಯಾಕೆ ಅಂತಂದರೆ ಸೊ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ನಿಂಗ ಅಲ್ಲಿ ಜವರ ಅಂತ ಏನು ಹೇಳ್ತಾರೆ, ಅವರು ಸತ್ತು ಇಪ್ಪತ್ತೆಂಟು ವರ್ಷಗಳಿಗಿಂತ ಹೆಚ್ಚಿನ ಸಮಯ ಆಗಿರ್ತದೆ.
ಅಂದರೆ ಸತ್ತವರ ಹೆಸರಿನಲ್ಲಿ ಭೂ ಸ್ವಾಧೀನ ಕೈ ಬಿಡಬೇಕು ಅಂತ ಅರ್ಜಿ ಹಾಕೊಂಡಿದ್ರು ಅಂತನಾ?
ಹೌದು ಸರ್, ಅದೇ ಇನ್ನೂ ನನಗೆ ಅದು ದಾಖಲಾತಿಗಳು ಸಿಕ್ಕಿಲ್ಲ. ಯಾರು ಭೂಸ್ವಾಧೀನ ಕೈ ಬಿಡೋದಕ್ಕೆ ಅರ್ಜಿ ಹಾಕಿದರು, ಜವರಾನ ಹೆಸರಲ್ಲೇ ಹಾಕಿದ್ರಾ ಅಥವಾ ಬೇರೆಯವರು ಹಾಕಿದ್ರಾ, ಸೊ ಇನ್ನೂ ಅದು ಸ್ಪಷ್ಟ ಮಾಹಿತಿಗಳು ನನಗೆ ದೊರೆತಿಲ್ಲ
ಈಗ ದೇವರಾಜ್ ಅವರು ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿಯಾಗಿ ಮಾರ್ತಾರಲ್ಲ, ಆವಾಗ ಆರ್ ಟಿ ಸಿನಲ್ಲೆಲ್ಲ ಯಾರ ಹೆಸರಿತ್ತು?
ಸರ್. ಆ ಮಾರಿದ ಸಂದರ್ಭದಲ್ಲಿ ಅಂದರೆ ಹೇಳಿದ್ನಲ್ಲ, ಎರಡು ಸಾವಿರದ ನಾಲ್ಕು ಐದನೇ ವರ್ಷದಲ್ಲಿ ಮಾತ್ರ ದೇವರಾಜವರ ಹೆಸರಿತ್ತು ಮತ್ತು ಕಲಮು ಹನ್ನೊಂದರಲ್ಲಿ ಮೂಡದಿಂದ ಕೈ ಬಿಡಲಾಗಿದೆ ಅನ್ನೋ ಉಲ್ಲೇಖ ಆಯಿತು. ಸೊ ಅದನ್ನು ಹೊರತುಪಡಿಸಿದರೆ ಎರಡು ಸಾವಿರದ ಮೂರು ನಾಲ್ಕರವರೆಗೂ ಏನು ಮೈಸೂರು ನಗರ ಪ್ರಾಧಿಕಾರದ ಭೂಸ್ವಾಧೀನ ಅಂತೇಳಿ ಉಲ್ಲೇಖ ಆಯಿತು. ಮತ್ತು ಎರಡು ಸಾವಿರದ ಐದು ಆರರ ನಂತರ ಎರಡು ಸಾವಿರದ ಒಂಬತ್ತು ಹತ್ತರವರೆಗೂ ಹನ್ನೆರಡನೇ ಕಾ ಒಂಬತ್ತನೇ ಕಾಲಮಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಹೆಸರು ಬಂದರೂ ಕೂಡ ಹನ್ನೆರಡನೇ ಕಾಲಮಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಭೂಸ್ವಾಧೀನ ಅಂತೇಳಿ ಉಲ್ಲೇಖ ಇದೆ.
ಈಗ ಪ್ರಾಧಿಕಾರದ ಭೂ ಸ್ವಾಧೀನ ಅಂತ ನಮೂದು ಇದ್ರೂ ಕೂಡ ಇವರು ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಜಮೀನನ್ನು ಕೊಂಡ್ಕೊಂಡ್ರ?
ಇಲ್ಲ, ಅವ್ರು ಕೊಂಡುಕೊಳ್ಬೇಕಾದ್ರೆ ಅಂದರೆ ಎರಡು ಸಾವಿರದ ನಾಲ್ಕೈದನೇ ಹೆಸರು ಮಾತ್ರ ಅದೊಂದು ಹೇಳಿದ್ನಲ್ಲ, ದೇವರಾಜನ ಹೆಸರು ಒಂಬತ್ತನೇ ಕಾಲಮಲ್ಲಿ ಇತ್ತು, ಹನ್ನೊಂದನೇ ಕಾಲಮಲ್ಲಿ ಮೂಡದ ಕೈ ಬಿಡಲಾಗಿದೆ ಅನ್ನೋ ಉಲ್ಲೇಖ ಇದೆ.
ಅಂತ ಕೈ ಬಿಡಲಾಗಿದ್ದನ್ನು ಮತ್ತೆ ವಶಪಡಿಸ್ಕೊಂಡ್ರು ಅಂತ ನೆಕ್ಸ್ಟ್ ಆಗಿದೆಯಾ?
ಆ ಹನ್ನೆರಡನೇ ಕಾಲಮಲ್ಲಿ ಮುಂದಿನ ಆರ್ ಟಿ ಸಿಯಲ್ಲಿ ಕಂಡುಬರ್ತದೆ, ಹನ್ನೆರಡನೇ ಕಾಲಮಲ್ಲಿ ಬರ್ತದೆ
ಹ್ಞೂ ಅಂದರೆ ಅದರಲ್ಲಿ ಏನು ಅವ್ಯವಹಾರ ಆಗಿದೆ ಅಂತ ಅನಿಸುತ್ತೆ
ಸರ್. ಅದೇ ಗೊತ್ತಿಲ್ಲ, ತನಿಖೆ ಮಾಡಿದ್ರೆ ಸ್ಪಷ್ಟ ಮಾಹಿತಿ ಸಿಗುತ್ತೆ. ಎರಡು ಸಾವಿರದ ನಾಲ್ಕೈದು ಹೆಸರು ಮಾತ್ರ ಆ ರೀತಿ ಕೈ ಬಿಡಲು ಮತ್ತು ದೇವರಾಜ ಹೆಸರು ಉಲ್ಲೇಖ ಬರಲು ಕಾರಣ ಏನು? ಅದು ಸುಳ್ಳು ದಾಖಲಾತಿನ ಅಥವಾ ಯಾವ ರೀತಿ ಅದನ್ನು ದಾಖಲೆ ಸೃಷ್ಟಿ ಮಾಡೋದು ಅನ್ನೋದು ಕಂಡು ಬರುತ್ತೆ.
ಈಗ ನಿಂಗ ಏ ಯಾವಾಗ ಸತ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟ ದಾಖಲಾತಿ ಇಲ್ಲ.
ಸ್ಪಷ್ಟ ಇಲ್ಲ ಸರ್. ಲಭ್ಯರ ದಾಖಲಾತಿ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಕ್ಕಿಂತ ಮುಂಚೆನೇ ಈ ನಿಂಗ ಅಲಿಯಾಸ್ ಜವರ, ಇಲ್ಲಿ ಗೊಂದಲ ಮಾಡುವಂಥ ವಿಚಾರ ಏನಂತಂದರೆ ಮೂಲತಃ ನಿಂಗ ಬಿನ್ ಜವರ ಅಂದರೆ ಜವರನ ಮಗ ನಿಂಗ ಅನ್ಕೊಂಡು ಬರ್ತೇ ಹೊರತು ನಿಂಗ ಉರುಫ್ ಜವರ ಅಂತ ಕಂಡು ಬರಲ್ಲ. ಆದರೆ ಈ ಕೆಲವು ದಾಖಲಾತಿಗಳು ನೋಡಿದಾಗ ನಿಂಗ ಉರುಫ್ ಜವರ ಅನ್ನೋ ಲೆಕ್ಕ ಕಂಡು ಬರ್ತದೆ. ಈ ನಿಂಗ ಉರುಫ್ ಜವರ ಯಾರು, ನಿಂಗ ಬಿನ್ ಜವರ ಯಾರು ಕೂಡ ತನಿಖೆ ಆಗಬೇಕಾದ್ರು ಇಲ್ಲಿ ಪ್ರಮುಖ ಅಂಶವಾಗಿದೆ
ಈಗ ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಜಮೀನನ್ನು ತನ್ನ ಸೋದರಿಗೆ ದಾನ ಪತ್ರದ ಮೂಲಕ ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನಾಗಿದೆ?
ಸರ್. ಆ ಸಂದರ್ಭದಲ್ಲೂ ಕೂಡ ಹೇಳಿದ ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನವರೆಗೂ ಕೂಡ ಹನ್ನೆರಡನೇ ಕಾಲಮಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಭೂ ಸ್ವಾಧೀನ ಅಂತಲೇ ಉಲ್ಲೇಖ ಇದೆ. ಆ ಉಲ್ಲೇಖ ಇದ್ದರೂ ಕೂಡ ಆ ಪಾರ್ವತಿಯವರ ಹೆಸರಿಗೆ ಹೇಗೆ ದಾನಪತ್ರನ ನೋಂದಣಿ ಮಾಡೋದು ಅನ್ನೋದು, ಮತ್ತು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಅನ್ಯಕ್ರಾಂತ ಆದೇಶ ಕೂಡ ಆ ವಿಚಾರನ ಮುಚ್ಚಿಟ್ಟು ಆ ದಾನಪತ್ರ ಮಾಡೋದು ಬಗ್ಗೆನೂ ಕೂಡ ತನಿಖೆ ಆಗಬೇಕಾಗಿದೆ.
ಅಂದರೆ ಅವರು ಕೃಷಿ ಜಮೀನು ಅಂತಲೇ ತನ್ನ ಸೋದರಿಗೆ ದಾನ ಕೊಟ್ಟಿದ್ದಾರೆ.
ಹೌದು ಸರ್. ಈಗ
ಮೂಡ ಸ್ವಾಧೀನ ಅನ್ನೋದನ್ನು ಎಲ್ಲೂ ಉಲ್ಲೇಖ ಮಾಡಿಲ್ಲ.
ಅಲ್ಲ, ಮೂಡದ ಸ್ವಾಧೀನ ಆಗಿದೆ, ಆನಂತರ ಸ್ವಾಧೀನ ಬಿಡಲಾಗಿದೆ, ಈ ವಿಚಾರವನ್ನು ಕೂಡ ತಿಳಿಸಲ್ಲ, ಮತ್ತು ಅನ್ಯಕ್ರಾಂತ ಆಗಿರೋ ವಿಚಾರವನ್ನು ಕೂಡ ತಿಳಿಸಲ್ಲ. ಒಂದೇ ಒಂದು ತಿಳಿಸೋದೇನೆಂದರೆ ಮಲ್ಲಿಕಾರ್ಜುನ ಸ್ವಾಮಿಯವರ ಮಾಲೀಕತ್ವ ಮತ್ತು ಸ್ವಾಧೀನಕ್ಕೆ ಸಂಬಂಧಪಟ್ಟ ಕೃಷಿ ಜಮೀನು ಅಂತ ತೋರಿಸ್ಕೊಂಡು ದಾನ ಪತ್ರ ನೋಂದಣಿ ಮಾಡಿದ್ದಾರೆ.
ಹ್ಞೂ ಆಮೇಲೆ ಆ ನಂತರದಲ್ಲಿ ಏನಾಯ್ತದು?
ಸೊ ಆ ನಂತರದಲ್ಲಿ ಮೂಡ ಭೂ ಸ್ವಾಧೀನ ಪಡಿಸ್ಕೊಂಡಿರೋದ್ರಿಂದ ನಮ್ಗೆ ಪರಿಹಾರ ಕೊಡಬೇಕು ಅಂತೇಳಿ ಶ್ರೀಮತಿ ಪಾರ್ವತಿ ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿಯನ್ನು ಆಧರಿಸಿ ಸಾಕಷ್ಟು ಚರ್ಚೆಗಳು ನಡೆದು ಮೂಡ ಸಭೆಗಳಲ್ಲಿ ಅದ್ರ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿ ಆ ಕೊನೆಗೆ ಅವರಿಗೆ ಏನು ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಕೊಡಬೇಕು ಅಂತೇಳಿ ತೀರ್ಮಾನ ಆಗಿ ಹದಿನಾಲ್ಕು ನಿವೇಶನವನ್ನು ಕೊಡಲಾಗಿದೆ ಅಂತೇಳಿ ಸೊ ಹೇಳ್ತಾ ಇದ್ದಾರೆ.
ಇಲ್ಲೊಂದು ಕ್ಲಾರಿಫಿಕೇಷನ್ ಕೇಳ್ತೀನಿ. ಲಿಂಗಾಬಿನ್ ಜವರ ಅನ್ನೋರ ಹೆಸರಿನಲ್ಲಿ ಇದ್ದಾಗಲೇ ಪ್ರಾಧಿಕಾರ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡ ಆ ಜಮೀನಿಗೆ ಪರಿಹಾರವನ್ನು ಕೋರ್ಟ್ನಲ್ಲಿ ಮೂರುವರೆ ಲಕ್ಷ ರೂಪಾಯಿ ಡಿಪಾಸಿಟ್ ಇತ್ತು ಅಂತ ಅಂತಾರೆ, ನಿಜನಾ?
ಹೌದು ಸರ್, ನನಗೆ ಬಂದ ಮಾಹಿತಿ ಪ್ರಕಾರ ಮೂ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂರು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರ ಪರಿಹಾರ ಹಣವನ್ನು ಸೊ ಅವರಿಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಅವರು ಮೂಲ ಮಾಲೀಕರು ಸಿಗದೇ ಇರೋದ್ರಿಂದ ಆ ಹಣವನ್ನು ಕಾನೂನಿನ ಪ್ರಕಾರ ಆ ನ್ಯಾಯಾಲಯದಲ್ಲಿ ಠೇವಣಿಯಾಗಿಟ್ಟಿರ್ತಾರೆ.
ಹಾಗಾಗಿ ಆ ಮೂಡ ಸ್ವಾಧೀನಪಡಿಸ್ಕೊಂಡು ಹಣ ಕೊಟ್ಟಿದ್ದ ಜಮೀನಿಗೆ ಮತ್ತೆ ಸಿದ್ದರಾಮಯ್ಯ ಅವರ ಪತ್ನಿ ಬದಲಿ ನಿವೇಶನಗಳನ್ನ ಕೇಳಿದ್ದಾರೆ ಅನ್ನಂಗಾಯಿತು.
ಹೌದು ಸರ್.
ಅಂದರೆ ಎರಡೆರಡು ಸಲ ಪರಿಹಾರ ಕೇಳ್ತಾಯಿದ್ರೆ ಅವ್ರಿಗೆ ಹಕ್ಕೇ ಇರಲ್ಲ, ಆದರೂ ಕೇಳಿದಾರಲ್ಲ.
ಸರ್, ಅವರು ನನ್ನ ಹೇಳ್ತಾರಂತಂದರೆ ಈಗಾಗಲೇ ಹೇಳಿದಾಗೆ ಮೈಸೂರು ನಗರ ಪ್ರಾಧಿಕಾರ ಭೂನ ವಶಪಡಿಸ್ಕೊಂಡು ಪರಿಹಾರ ಹಣವನ್ನು ನ್ಯಾಯಾಲಯದಲ್ಲಿ ಇಟ್ಟಿದ್ರು ಕೂಡ ಈ ಭೂ ಸ್ವಾಧೀನದ ಕೈ ಬಿಡೋದಕ್ಕೆ ಬಲವಾದ ಕಾರಣ ಏನು ಅಂತ ಕೂಡ ಎಲ್ಲೂ ಕಂಡುಬರಲ್ಲ. ಸೊ ಭೂ ಸ್ವಾಧೀನ ಕೈ ಬಿಟ್ಟಿರೋ ವಿಚಾರನ ಬಿಟ್ ಮುಚ್ಚಿಟ್ಟು ಕ್ರಯಪತ್ರ ನೋಂದಣಿ ಮಾಡ್ತಾರೆ. ಕ್ರಯಪತ್ರಲ್ಲೂ ಕೂಡ ಉಲ್ಲೇಖ ಮಾಡಲ್ಲ. ಇದರ ಭೂ ಸ್ವಾಧೀನ ಆಗಿತ್ತು, ತೊಂಬತ್ತೆಂಟರಲ್ಲಿ ಭೂ ಸ್ವಾಧೀನ ಕೈ ಬಿಡಲಾಗಿದೆ ಅನ್ನೋ ವಿಚಾರ ಕೂಡ ತಿಳಿಸಲ್ಲ. ಮತ್ತು ಅಲ್ಲಿ ನಿವೇಶನ ರಚನೆ ಮಾಡಿ ಚರಂಡಿ, ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೂ ಕೂಡ ಕೃಷಿ ಭೂಮಿ ಅಂತಲೇ ನೋಂದಣಿ ಮಾಡ್ತಾರೆ. ಆ ನಂತರದಲ್ಲಿ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಆ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಸಹ ನಿವೇಶನ ಹಂಚಿಕೆ ಮಾಡಿದ್ರು ಕೂಡ ಮತ್ತು ಈಗಾಗಲೇ ಹೇಳಿದಂತೆ ರಸ್ತೆ ಒಳಚರಂಡಿಗಳನ್ನು ಮಾಡಿದರೂ ಕೂಡ ಆ ವಿಚಾರನ ಮುಚ್ಚಿಟ್ಟು, ಅನ್ಯಕ್ರಾಂತ ವಿಚಾರನ ಮುಚ್ಚಿಟ್ಟು ಸೊ ದಾನ ಪತ್ರ ನೋಂದಣಿ ಮಾಡಲು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ.
ಈಗ ಬದಲಿ ನಿವೇಶನವಾಗಿ ವಿಜಯನಗರದಲ್ಲಿ ಹದಿನಾಲ್ಕು ಸೈಟನ್ನು ಕೊಟ್ಟರು ಕೆಸರಾಗಿ ಬದಲಾಗಿ, ಅಲ್ಲಿ ಏನು ಲೋಪ ಆಗಿದೆ?
ಸರ್, ಜಮೀನೇ ಅವ್ರದ್ದು ಅಲ್ಲ ಅಂತಂದಮೇಲೆ ಅವ್ರು ನಿವೇಶನ ಕೊಟ್ಟಿರೋದೇ ಸರಿಯಲ್ಲ. ಸೊ ನಾನು ಹೇಳಿದಾಗೆ ತೊಂಬತ್ತೇಳನೇ ಇಸ್ವಿಯಿಂದ ಮುಂಚೆ ಅದು ನಗರಾಭಿವೃದ್ಧಿ ಪ್ರಾಧಿಕಾರ ಸೇರಿದ ಸ್ವತ್ತು. ಅದಾದ ನಂತರದಲ್ಲಿ ಬೇರೆಯವರಿಗೆ ಅವ್ರ ನಿವೇಶನ ಹಂಚಿಕೆ ಮಾಡೋದು ಅವ್ರಿಗೆ ಸೇರಿದ ಸ್ವತ್ತಾಗಿರುತ್ತೆ ಹೊರತು ಈ ದೇವರಾಜ ಸೇರಿದ ಸ್ವತ್ತಾಗಲಿ ಅಥವಾ ಮಲ್ಲಿಕಾರ್ಜುನ ಸೇರಿದ ಸ್ವತ್ತಾಗಲಿ ಅಥವಾ ಪಾರ್ವತಿಯವರಿಗೆ ಸೇರಿದ ಸ್ವತ್ತಾಗಲಿ ಅಲ್ವೇ ಅಲ್ಲ. ಬರೀ ದಾಖಲಾತಿಗಳ ಮೇಲೆ ಅಷ್ಟೇ ಅದು ಅವ್ರ ಸ್ವತ್ತಾಗಿರುತ್ತೆ ಹೊರತು ಸೊ ವಾಸ್ತವಾಂಶ ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆ ನಂತರ ಯಾರು ನಿವೇಶನ ಪಡೆದಿರ್ತಾರೆ ಅವ್ರಿಗೆ ಸೇರೋ ಸ್ವತ್ತಾಗಿರ್ತದೆ.
ಈಗ ಈ ಅಕ್ರಮದಲ್ಲಿ ಯಾರ್ಯಾರ ಪಾತ್ರ ಇದೆ?
ಸರ್, ಮೇಲ್ನೋಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಅವ್ರ ಹೆಂಡತಿ ಪಾರ್ವತಿ ಮತ್ತು ದೇವರಾಜು ಅವ್ರ ಕುಟುಂಬದವರು ಹಾಗೂ ಮೂಡ ಅಧಿಕಾರಿಗಳು, ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳು, ಮೈಸೂರು ನಗರ ಪ್ರಾಧಿಕಾರ ಅಧಿಕಾರಿಗಳು ಇವರೆಲ್ಲರೂ ಕೂಡ ಶಾಮೀಲಾಗಿರೋದು ಕಂಡು ಬರ್ತಾ ಇದೆ.
ಈಗ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯ ಅವರು ನಮ್ಮ ಪಾತ್ರ ಏನೂ ಇಲ್ಲ, ಅವ್ಯವಹಾರ ನಡೆದೇ ಇಲ್ಲ ಅಂತ ಹೇಳ್ತಾರಲ್ಲ.
ಸರ್, ಅವರು ಸಾಕಷ್ಟು ಸುಳ್ಳು ಹೇಳ್ತಾರೆ. ಮುಖ್ಯ ಗಮನಿಸಬೇಕು ಅಂತಂದರೆ ಸಾವಿರದ ಎರಡು ಸಾವಿರದ ಮೂರಕ್ಕಿಂತ ಮುಂಚೆಯೇ ಮೈಸೂರು ನಗರ ಪ್ರಾಧಿಕಾರರು ಸಾಕಷ್ಟು ಜನಕ್ಕೆ ನಿವೇಶನ ಹಂಚಿಕೆ ಮಾಡಿದರು. ಆದರೆ ಇವರೇನು ಹೇಳ್ತಾರೆ, ಎರಡು ಸಾವಿರದ ಹದಿನಾ ಹದಿಮೂರು ಹದಿನಾಲ್ಕರ ನಂತರ ಮೂಡಾದವರು ವಶಪಡಿಸ್ಕೊಂಡು ನಿವೇಶನ ಹಂಚಿಕೆ ಮಾಡ್ತಾರೆ ಅಂತ ಸುಳ್ಳು ಹೇಳ್ತಾರೆ. ಸೊ ಹಾಗಾಗಿ ಅದು ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿ ಅಂತ ಸ್ಪಷ್ಟವಾಗಿ ಹೇಳ್ಬೋದು.
ನಮ್ಮ ಕುಟುಂಬದ ಜಮೀನನ್ನು ಗೊತ್ತಿಲ್ಲದಾಗೇ ಮುಡಾದವರು ವಶಪಡಿಸ್ಕೊಂಡ್ಬಿಟ್ರು, ಅದಕ್ಕೆ ನಾವು ಪರಿಹಾರ ಕೇಳಿದ್ದು ಅಂತ ಅಂತಾರಲ್ಲ.
ಅದು ಸುಳ್ಳು ಸರ್ ಅದು ಮಾಹಿತಿ. ನಾನು ಈಗಾಗಲೇ ಹೇಳ್ದಂಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ಸಮಯದಲ್ಲೇ ಅದರ ನಿವೇಶನ ಬಡಾವಣೆ ರಚನೆ ಮಾಡಿ, ಸೊ ನಿವೇಶನ ರಚನೆ ಮಾಡಿ ಎರಡು ಸಾವಿರದ ಮೂರರಲ್ಲೇ ನಿವೇಶನಗಳನ್ನು ಬೇರೆಯವರಿಗೆ ಹಸ್ತಾಂತರ ಕೂಡ ಆಗಿತ್ತು.
ಈ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ ಅವರ ಸೋದರಿ ಪಾರ್ವತಮ್ಮ ಅವರಿಗೆ ಆ ಜಮೀನನ್ನು ದಾನವಾಗಿ ಕೊಟ್ಟಿದ್ರೂ ಕೂಡ ಎರಡು ಸಾವಿರದ ಹದಿಮೂರರ ಚುನಾವಣಾ ನಾಮ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅದನ್ನು ಘೋಷಣೆ ಮಾಡ್ಕೊಂಡಿಲ್ಲ ಅನ್ನೋ ಆರೋಪ ಇದೆಯಲ್ಲ.
ಸೊ ಅದಕ್ಕೆ ಕಾಂಗ್ರೆಸ್ ವಕ್ತಾರರಾದ ಲಕ್ಷ್ಮಣರವರ ನಿನ್ನೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಮೈಸೂರು ನಗರಾಭಿವೃದ್ಧಿ ಅಧಿಕಾರರು ಆ ಭೂಮಿನ ವಶಪಡಿಸ್ಕೊಂಡು ಬೇರೆಗೆ ಹಂಚಿಕೆ ಮಾಡಿರೋದ್ರಿಂದ ಆ ಸಮಯದಲ್ಲಿ ನಮಗೆ ಅದರ ಬಗ್ಗೆ ಭೂಮಿ ಮೇಲೆ ಯಾವುದೇ ಅಧಿಕಾರ ಇರಲಿಲ್ಲ, ಹಾಗಾಗಿ ಆ ವಿಚಾರ ತಿಳಿಸಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಿದ್ದಾಗ ಸೊ ಎರಡು ಸಾವಿರದ ಮೂರನೇ ಇಸ್ವಿಲಿ ಕೂಡ ಅದು ಭೂಮಿ ಮೈಸೂರು ನಗರ ಅಭಿವೃದ್ಧಿ ಸ್ವಾಧೀನದಲ್ಲಿದ್ದು ಬೇರೆ ಹಂಚಿಕೆ ಆಗಿದ್ದಾಗ ಅವ್ರ ಪ್ರಕಾರನೇ ಈ ದೇವರಾಜುಗೆ ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡೋದಕ್ಕೆ ಹಕ್ಕಿರಲ್ಲ ಅಂದರೆ ಅವರೇ ಸ್ಪಷ್ಟವಾಗಿ ಒಪ್ಕೊಂಡಾಗಿ
ಅಂದರೆ ನಿವೇಶನಗಳಾಗಿದ್ದನ್ನು ಮತ್ತೆ ಕೃಷಿ ಜಮೀನು ಅಂತ ಮಾರೋದಕ್ಕೆ ಬರೋದೇ ಇಲ್ಲವಲ್ಲ, ಅದನ್ನೇ ಲಕ್ಷ್ಮಣ್ ಅವರು ಹೇಳಿದ್ದಾರೆ.
ಅವ್ರಿಗೆ ಹಕ್ಕೇ ಇಲ್ಲ, ಅವ್ರು ಪರೋಕ್ಷವಾಗಿ ಹೇಳಿದ್ದಾರೆ.
ಹ್ಞೂ
ಸೊ ಎರಡು ಸಾವಿರದ ಹದಿನಾಲ್ಕರವರೆಗೂ ಆ ನಿವೇಶನ ನಮ್ಮ ಹೆಸರಲ್ಲಿ ಇರಲಿಲ್ಲ, ನಾವು ಎರಡು ಸಾವಿರದ ಹದಿಮೂರು ಮಾಹಿತಿ ಕೊಡೋ ಅಂತ ಹೇಳಿದ್ಮೇಲೆ ಸೊ ಮಾಹಿತಿ ಕೊಡೋಕ್ಕೆ ಅವ್ರಿಗೆ ಹಕ್ಕಿಲ್ಲ ಅಂತ ಹೇಳಿದ್ಮೇಲೆ ಸೊ ಇನ್ನೊಬ್ರಿಗೆ ಮಾರಾಟ ಮಾಡೋದಕ್ಕೆ ದೇವರಾಜ್ ಹೇಗೆ ಹಕ್ಕಿದೆ? ಸೊ ಇದನ್ನು ಅವರು ಸ್ಪಷ್ಟೀಕರಣ ಕೊಡಬೇಕಾಗತ್ತೆ.
ಈ ದಾನಪತ್ರ ಕೊಟ್ಟಿರೋದ್ರಲ್ಲೂ ಕೂಡ ಅದನ್ನು ನೋಂದಣಿ ಮಾಡಿರಲ್ಲೂ ಕೂಡ ಯಾವ ರೀತಿಯ ಕ್ರಮಗಳಾಗಿರ್ಬೋದು?
ಅದೇ ಆರ್ ಟಿ ಸಿ ಅದಕ್ಕೆ ಸಮ ಆ ಜಮೀನು ಸಂಬಂಧಪಟ್ಟ ಆರ್ ಟಿ ಸಿಲಿ ಹನ್ನೆರಡನೇ ಕಾಲಮಲ್ಲಿ ಭೂ ಸ್ವಾಧೀನ ಅಂತ ಸ್ಪಷ್ಟವಾಗಿದ್ದರೂ ಕೂಡ ಸೊ ಹೇಗೆ ದಾನಪತ್ರ ನೋಂದಣಿ ಮಾಡಿರೋದ್ರಲ್ಲಿ ಸ್ಪ ಸಾಕಷ್ಟು ಭ್ರಷ್ಟಾಚಾರ, ಅಕ್ರಮ ಮತ್ತು ಸುಳ್ಳು ದಾಖಲಾತಿ ಸೃಷ್ಟಿ ಅನ್ನೋ ಅಪರಾಧ ಕೃತ್ಯ ನಡೆಯೋದು ಕಂಡು ಬರ್ತದೆ.
ಈಗ ಅಲ್ಲಿ ಬಡಾವಣೆ ರಚನೆ ಆಗಿತ್ತು ಅನ್ನೋದನ್ನು ಸ್ಥಳ ಪರಿಶೀಲನೆ, ಸ್ಥಳ ಮಹಜರನ್ನ ಯಾವ ಅಧಿಕಾರಿನೂ ಮಾಡಿಲ್ವಾ?
ಸರ್, ಅದನ್ನೇ ನಾನು ಕೇಳ್ತೀನಿ, ಏನು ಮಲ್ಲಿಕಾರ್ಜುನ ಸ್ವಾಮಿ ಹೆಸರಿಗೆ ಖಾತೆ ವರ್ಗಾವಣೆ ಮಾಡಬೇಕಾದ್ರೆ ತದನಂತರದಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ವರ್ಗ ಖಾತೆ ವರ್ಗಾವಣೆ ಮಾಡಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಅಲ್ಲಿದ್ದಂಥ ರಸ್ತೆ, ಚರಂಡಿ, ಈ ಅಭಿವೃದ್ಧಿ ಕೆಲಸಗಳು ಅವ್ರ ಕಣ್ಣಿಗೆ ಕಾಣಲಿಲ್ವಾ? ಅಥವಾ ಆ ಕಣ್ಣಿಗೆ ಕಂಡರೂ ಕೂಡ ಇವರು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ವರದಿ ಕೊಟ್ಟಿದ್ದಾರಾ? ಇದೆಲ್ಲ ಕೂಡ ಸಮಗ್ರವಾಗಿ ತನಿಖೆ ನಡೆಸಬೇಕು ಅನ್ನೋದೇ ನನ್ನ ಒಂದು ಆಗ್ರಹ ಆಗಿದೆ.
ಅದೇ ಆ ನೋಂದಣಿ ಸಂದರ್ಭದಲ್ಲಿ ಮುಡಾ ಸ್ವಾಧೀನದಲ್ಲಿದೆ ಅನ್ನೋದನ್ನು ಗಮನಿಸಬೇಕಾಗಿತ್ತು, ಅದನ್ನು ಗಮನಿಸ ಲೋಪ ಮಾಡಿದೆ.
ಅದನ್ನೇ ಆರ್ ಟಿ ಸಿಲಿ ಸ್ಪಷ್ಟವಾಗಿದ್ದರೂ ಕೂಡ ಸೊ ಹೇಗಾದ ಮಲ್ಲಿಕಾರ್ಜುನ ಸ್ವಾಮಿಗೆ ಸಂಬಂಧಪಟ್ಟ ಸ್ವತ್ತು ಅಂತೇಳಿ ಇವರು ದಾನಪತ್ರ ನೋಂದಣಿ ಮಾಡಿಕೊಟ್ರು ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ.
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅರವತ್ತೆರಡು ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ನಾವು ಜ ಹದಿನಾಲ್ಕು ಸೈಟ್ ಬಿಟ್ಕೊಟ್ಬಿಡ್ತೀನಿ ಅಂತ ಅಂತಿದ್ದಾರಲ್ಲ.
ಸರ್, ಅವ್ರ ಸ್ವಾ ಅದೇ ಹೇಳೋದು, ಸ್ವತ್ತು ಅವ್ರದ್ದು ಅಲ್ವೇ ಅಲ್ಲ ಆಗಿರೋದ್ರಿಂದ ಬರೀ ಕೇವಲ ಕಾಗದ ಪತ್ರಗಳು ಮಾತ್ರ ಅವ್ರ ಸ್ವತ್ತು ಅಂತ ಹೇಳ್ಕೊಂಡ್ಬಿಟ್ರೆ ಅದು ವಾಸ್ತವಾಂಶಕ್ಕೆ ವಾಸ್ತವಾಂಶ ಅಲ್ಲ. ಹಾಗಾಗಿ ಆ ಜಮೀನೇ ಅವ್ರದ್ದಲ್ಲ ಅಂತಂದ್ರೆ ಅವ್ರು ಪರಿಹಾರ ಕೊಡೋ ಪ್ರಶ್ನೆನೇ ಇಲ್ಲಿ ಉದ್ಭವ ಆಗಲ್ಲ.
ಈಗ ನೀವು ಠಾಣೆಗೆಲ್ಲ ದೂರು ಕೊಟ್ರಲ್ಲ, ಅದೇನಾಯಿತು?
ಸರ್, ಠಾಣೆಗೆ ದೂರು ಕೊಟ್ಟಿದ್ದೀವಿ. ಈಗಾಗಲೇ ಸರ್ಕಾರದಿಂದ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಅವ್ರು ತನಿಖೆ ಮಾಡ್ತಾರೆ, ನಾವು ತನಿಖೆ ಮಾಡಲ್ಲ ಅಂತೇಳಿ ಹಿಂಬರ ಕೊಟ್ಟಿದ್ದಾರೆ. ಸೊ ಅದಾದ ನಂತರ ನಾನು ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟಿದ್ದೀನಿ. ಸೊ ತದನಂತರ ಮಾನ್ಯ ಸರ್ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮತ್ತು ಪ್ರ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗೆ ಕೊಟ್ಟಿದ್ದೀನಿ. ಅದಾದ ನಂತರ ಮೈಸೂರು ನಗರದ ಪೊಲೀಸ್ ಆಯುಕ್ತರಿಗೆ ಕೊಟ್ಟಿದ್ದೀನಿ. ಸೊ ಅವರೆಲ್ಲ ಏನು ಕ್ರಮ ತಗೊಳ್ತಾರೆ ನೋಡಿಕೊಂಡು ಮುಂದಿನ ಕ್ರಮ ತಗೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ಈ ಇವತ್ತು ಬಂದಿರೋ ಮಾಹಿತಿ ಪ್ರಕಾರ ಸೊ ಕರ್ನಾಟಕ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಲ್ಲಿ ಒಂದು ಆಯೋಗನ ರಚನೆ ಮಾಡೋದ್ರಿಂದ ಸೊ ಆಯೋಗಕ್ಕೆ ಈ ಮಾಹಿತಿ ದಾಖಲಾತಿನ ಕೊಟ್ಟು ಸೊ ಅವರಿಂದನೇ ಏನಾದರೂ ಒಂದು ಕ್ರಮ ತಗೊಳ್ಳೋದಕ್ಕೆ ಸಾಧ್ಯನಾ ಒಂದು ಪ್ರಯತ್ನ ಪಡಬೇಕಾಗಿದೆ.
ಅಲ್ಲೂ ಆಗಲಿಲ್ಲ ಅಂದರೆ ಮತ್ತೆ ಮುಂದಿನ ಹೋರಾಟ ಆಗಿರ್ತದೆ.
ಸೊ ಆಗಲಿಲ್ಲ ಅಂದರೆ ನ್ಯಾಯಾಲಯದ ಇದು ಖಾಸಗಿ ಮೊಕದ್ದಮೆನ ಸೊ ದಾಖಲು ಮಾಡೋದು ಅನಿವಾರ್ಯ ಆಗುತ್ತೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಕ್ಕೆ ದಾಖಲಾತಿಗಳೆಲ್ಲ ನೀವು ತಗೊಂಡಿದ್ದೀರಾ?
ಹೌದು ಸರ್, ಕೆಲವೆಲ್ಲ ಎಲ್ಲ ದಾಖಲಾತಿ ನೋಡಿ ಇನ್ನು ಕೆಲವೊಂದು ಎರಡು ಮೂರು ದಾಖಲಾತಿಗಳು ಮಾತ್ರ ನನಗೆ ಬರಬೇಕಾಗಿದೆ. ಆ ದಾಖಲಾತಿಗಳು ಬಂದರೆ ಇಲ್ಲಿ ಸ್ಪಷ್ಟ ಮಾಹಿತಿ ಗೊತ್ತಾಗುತ್ತೆ.
ಈ ದಾಖಲಾತಿಗಳು ನೀವು ಕಲೆಕ್ಟ್ ಮಾಡ್ತಾ ಇದ್ದೀನಿ ಅಂದಾಗ ಯಾರಿಂದಾದ್ರು ನಿಮ್ಮ ಮೇಲೆ ಒತ್ತಡ ಬಂತಾ, ಅಥವಾ ಆ ದಾಖಲಾತಿಗಳು ನಮಗೂ ಕೊಡಿ ಅಂತ ಯಾರು ವಿರೋಧ ಪಕ್ಷದವ್ರು ಕೇಳಿದ್ರಾ?
ಸರ್, ಎಲ್ಲ ಕೆಲವರು ದಾಖಲೆಗಳು ತಗೊಂಡು ನನ್ನಿಂದ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಮಾಹಿತಿಯ ಜೊತೆಗೆ ದಾಖಲೆ ಕೂಡ ಪಡ್ಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಅವರು ಕೂಡ ಕೆಲವೊಂದು ಪತ್ರಿಕಾಗೋಷ್ಠಿ ಮಾಡೋದಾಗಲಿ ಮತ್ತೊಂದಾಗಲಿ ಮಾಡೋದು ಮಾಡ್ತಾ ಇದ್ದಾರೆ.
ಅಂದರೆ ವಿರೋಧ ಪಕ್ಷದ ಸುಮಾರು ಜನಕ್ಕೆ ನೀವು ದಾಖಲಾತಿಗಳು ಕೊಟ್ಟಿದ್ದೀರಾ?
ಸರ್, ಹೌದು ಸರ್, ನನ್ನ ಸಾಮಾಜಿಕ ಜಾಲದಲ್ಲಿ ನನ್ನ ದಾಖಲಾತಿಗಳನ್ನ ಮಾಹಿತಿಯನ್ನು ನಾನು ಕೊಟ್ಟಿರೋದ್ರಿಂದ ಅದ್ರ ಮೂಲಕ ಅವರು ಸಾಕ ಪಡ್ಕೊಂಡಿದ್ದಾರೆ ಅಂತ ನನಗೆ ಮಾಹಿತಿ ಇದೆ.
ಈಗ ಕಾಂಗ್ರೆಸ್ ಪಕ್ಷದಿಂದ ಅಥವಾ ಮುಖ್ಯಮಂತ್ರಿ ಕಡೆಯಿಂದ ಏನಾದ್ರು ಫೋನ್ ಗೀನ್ ಬಂದಿತ್ತಾ?
ಇಲ್ಲ ಸರ್, ಯಾರಿಂದ ನನಗೆ ಫೋನ್ ಬಂದಿಲ್ಲ.
ಹಾಂ, ಫೋನ್ ಬಂದಿತ್ತಾ ಅಂತಂದರೆ ಅವ್ರು ಏನಾದ್ರು ಮಾಹಿತಿಗಳು ಅಥವಾ ವಿವರ ಇನ್ನಷ್ಟು ಏನಾದ್ರು ಮಾಹಿತಿಗಳು ನಿಮ್ಮಿಂದ ತಗೊಂಡ್ರಾ ಅಂತ ಒತ್ತಡ ಮಾಡಿದ್ರು ಅಂತಲ್ಲ.
ಇಲ್ಲ ಇಲ್ಲ ಸರ್, ಯಾರು ಯಾರು ತಗೊಂಡ ಯಾರು ಇಲ್ಲ, ಆ ಥರ ಯಾರೂ ತಗೊಂಡಿಲ್ಲ
ಮತ್ತು ಏನು ಹೇಳ್ತಾರೆ ಇಡೀ ಒಂದು ಈ ಹಗರಣದ ಬಗ್ಗೆ ಏನು ಹೇಳ್ತೀರಾ? ಮುಡಾದ ಸುತ್ತಮುತ್ತ
ಸರ್. ನನ್ನ ನನಗಿರತಕ್ಕಂಥ ಮಾಹಿತಿ ಮತ್ತು ದಾಖಲಾತಿ ಪ್ರಕಾರ ಸಾಮಾನ್ಯವಾಗಿ ಎಲ್ಲ ರಾಜಕಾರಣಿಗಳು ಕೂಡ ಇದೇ ರೀತಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಕೋಟ್ಯಾಂತರ ಬೆಲೆಗಳ ನಿವೇಶನವನ್ನು ಪಡ್ಕೊಂಡಿರ್ತಾರೆ. ಈ ಒಂದು ಸಿದ್ದರಾಮಯ್ಯರ ಪ್ರಕರಣ ಏನಿದೆ ಅದನ್ನು ಉದಾಹರಣೆಗೆ ಇಟ್ಕೊಂಡು ಯಾವ್ಯಾವ ರಾಜಕಾರಣಿಗಳು ಇದೇ ರೀತಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಪಡೆದುಕೊಂಡಿದ್ದಾರೆ ಅನ್ನೋದನ್ನ ಅನ್ನೋದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ನಡೆಸಿದಾಗಲೇ ಸಾಕಷ್ಟು ಸತ್ಯಾಂಶ ಈಚೆ ಬರ್ತದೆ ಮತ್ತು ಸಾಕಷ್ಟು ಅಪರಾಧ ಕೃತ್ಯಗಳ ಬಗ್ಗೆ ಕಂಡು ಬರೋದಕ್ಕೆ ಮೊಕದ್ದಮೆ ದಾಖಲು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ನಡೆಯೋದು ಕಡಿಮೆ ಆಗುತ್ತೆ ಅಂತ ನಾನು ಹೇಳ್ಬೋದು.
ಅದೇನೋ ಮುಖ್ಯಮಂತ್ರಿಗಳು ಮೈಸೂರು ನಗರಕ್ಕೆ ಬರೋ ಮುಂಚಿತವಾಗಿ ನಿಮ್ಮ ವಿರುದ್ಧ ಯಾವ್ದಾದ್ರು ದಾಖಲೆ ಕೇಸ್ಗಳು ದಾಖಲಿಸ್ಬೇಕು, ಒಳಗಡೆ ಹಾಕೋಕ್ಕೆ ಪ್ಲ್ಯಾನ್ ಮಾಡಬೇಕು ಅಂತ ನಡೀತಾ ಇತ್ತು ಅಂತಿದ್ರಲ್ಲ, ಅದೇನಾಯಿತು?
ಹೌದು ಸರ್, ನನ್ನ ಈಗ ಅಂತಲ್ಲ, ಮೊದಲಿಂದ ಕೂಡ ನನ್ನ ಹೋರಾಟ ಹತ್ತಿರೋದಕ್ಕೆ ಪೊಲೀಸ್ನವರು ಸಾಕಷ್ಟು ಸುಳ್ಳು ಪ್ರಕರಣ ದಾಖಲು ಮಾಡಿ ಹೋರಾಟವನ್ನು ಹತ್ತಿರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದೇ ರೀತಿ ಈ ಒಂದು ಸಿದ್ದರಾಮಯ್ಯರ ವಿಚಾರಕ್ಕೆ ಸಂಬಂಧಪಟ್ಟ ನಾನು ಹೋರಾಟ ಮಾಡ್ತಾಯಿದ್ದೀನಿ, ಸಾಕಷ್ಟು ದಾಖಲೆಗಳನ್ನ ಮಾಹಿತಿಯನ್ನು ಸಂಗ್ರಹ ಮಾಡ್ತೀನಿ ಕಂಡು ಬಂದಾಗ ಸೊ ನನ್ನ ವಿರುದ್ಧ ಸುಳ್ಳು ಮೊಕದ್ದಮೆ ದಾಖಲು ಮಾಡಿ ಸೊ ನನ್ನ ಹೋರಾಟ ಹತ್ತಿಕ್ಕೋ ಪ್ರಯತ್ನ, ಅದರ ಬಗ್ಗೆ ಮಾತುಕತೆ ನಡೀತದೆ ಅನ್ನೋ ಮಾಹಿತಿ ನನಗೆ ಬಂತು. ನಾನು ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕಾಗುತ್ತೆ.
ಇದುವರೆಗೆ ಈ ಸಾಮಾಜಿಕ ಹೋರಾಟದಲ್ಲಿ ನಿಮ್ಮ ವಿರುದ್ಧ ಎಷ್ಟು ಕೇಸ್ಗಳು ಬಿತ್ತು, ಎಷ್ಟು ಕೇಸ್ಗಳು ಗೆದ್ರಿ?
ಸರ್, ನನ್ನ ವಿರುದ್ಧ ಒಟ್ಟು ಇಪ್ಪತ್ತೆರಡು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಂಬತ್ತು ಪ್ರಕರಣಗಳಿಗೆ ಸುಳ್ಳು ಅಂತೇಳಿ ಬಿ ರಿಪೋರ್ಟ್ ಹಾಕಿದ್ದಾರೆ. ಎಂಟು ಪ್ರಕರಣಗಳಲ್ಲಿ ನಾನು ವಿಚಾರಣೆ ನಡೆಸಿ ಆರೋಪದ ಮುಕ್ತನಾಗಿದ್ದೇನೆ. ಇನ್ನು ಮೂರು ವಿಚಾರಣೆಗಳು ನ್ಯಾಯಾಲಯದ ಬಾಕಿ ಇದೆ. ಇನ್ನು ಎರಡು ಪ್ರಕರಣಗಳು ಇನ್ನೂ ತನಿಖಾ ಹಂತದಲ್ಲಿ ಇದೆ.
ಮತ್ತು ಪೊಲೀಸ್ ಇಲಾಖೆಯಿಂದ ನಿಮ್ಮ ವಿರುದ್ಧ ಸಂಚು ನಡೆಸ್ತಾ ಇರುವಂಥದ್ದು ಏನಾದ್ರು ವಾಸನೆಗಳು ಇದಾವ?
ಸರ್, ಅದು ನಿರಂತರವಾಗಿ ಆ ಪ್ರಯತ್ನ ನಡೀತಾನೆ ಇದೆ. ಅದು ಯಾವಾಗ ನಿಲ್ಲುತ್ತೆ ನನಗೆ ಗೊತ್ತಿಲ್ಲ.
ಯಾಕೆಂದರೆ ಈಗ ಮುಖ್ಯಮಂತ್ರಿ ವಿರುದ್ಧನೇ ಒಂದು ಹೋರಾಟ ಆಗ್ತಾ ಇರೋದ್ರಿಂದ ಇನ್ನಷ್ಟು ತೀವ್ರಗೊಳ್ಬೋದು ಅಂತ ಆತಂಕ ಇದೆಯಾ?
ಸರ್, ಆತಂಕ ಇಲ್ಲ. ನಾನು ಅದ್ರ ಬಗ್ಗೆ ಯಾವತ್ತೂ ಕೂಡ ಆತಂಕ ಪಡೋದಾಗಲಿ ಭಯ ಪಡೋದು ಇಲ್ಲವಲ್ಲ. ಅವರು ಏನೇ ಸುಳ್ಳು ದಾಖಲೆ ಮಾಡಿದ್ರು, ಏನೇ ನನ್ನ ಹೋರಾಟ ಪ್ರ ಹತ್ತಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನಾನು ಹೋರಾಟವನ್ನು ನಿಲ್ಲಿಸಲ್ಲ. ನಿರಂತರವಾಗಿ ನನ್ನ ಹೋರಾಟ ನಡ್ಕೊಂಡು ಹೋಗುತ್ತೆ. ಸೊ ನನ್ನಿಂದ ಸಮಾಜಕ್ಕೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಒಳ್ಳೆ ಕೆಲಸಗಳನ್ನು ಮತ್ತು ಭ್ರಷ್ಟಾಚಾರ ತಡೆಯೋದಕ್ಕೆ ಪ್ರಯತ್ನಗಳು ಮಾಡ್ತಾ ಇರ್ತೇನೆ. ಸೊ ಕೆಲವರು ಈ ಪ್ರಕರಣವನ್ನು ಉಲ್ಲೇಖಿಸಿ ಸೌಜನ್ಯ ಅತ್ಯಾಚಾರ ಪ್ರಕರಣಕ್ಕೆ ಹೋಲಿಕೆಯನ್ನು ಮಾಡಿ ಆ ಮೃತ ಸೌಜನ್ಯಳ ಮನೆಗೆ ಸಿದ್ದರಾಮಯ್ಯವರು ಭೇಟಿ ಕೊಡದೆ ಅವನು ನಿರ್ಲಕ್ಷ್ಯ ಮಾಡಿದ ಶಾಪ ಅವ್ರಿಗೆ ತಟ್ಟಿದೆ, ಆ ಕಾರಣದಿಂದಲೇ ಈ ಪ್ರಕರಣ ಹೊರಗೆ ಬಂದಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ನನಗೆ ಗೊತ್ತಿಲ್ಲ, ಆ ಸೌಜನ್ಯ ಶಾಪನ ಮತ್ತೊಂದು ನನಗೆ ಗೊತ್ತಿಲ್ಲ, ಮತ್ತು ನನ್ನ ಪ್ರಕಾರ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸೊ ದಾಖಲಾತಿಗಳ ಆಧಾರ ಮೇಲೆ ಅವರ ಆರೋಪ ಸಾಬೀತಾಗಿದೆ. ಆ ಒಂದು ದಾಖಲಾತಿಗಳ ಆಧಾರ ಮೇಲೆ ನಾನು ಹೋರಾಟ ಮಾಡ್ತೀನಿ ಅಷ್ಟೇ ಹೊರತು ಸೊ ಬೇರೆ ಯಾವುದು ಇಲ್ಲಿ ಕಂಡು ಬರ್ತಾ ಇಲ್ಲ.